ತಗೊಂಡೋಗಿ ಎಷ್ಟು ಜೆರಾಕ್ಸ್ ತೆಗ್ದಿದ್ದೀನಿ ನೋಡಿ ಒಂದ್ಸರಿ, ಆಯಿತಾ? ಎಷ್ಟು ಸರಿ ತಗೊಂಬಂದಿದ್ದೀನಿ ನೋಡಿ ಒಂದ್ಸರಿ, ಆಯಿತಾ? ಈ ಥರ ಪ್ರಾಡಕ್ಟ್ಗಳು ನನಗೆ ಬೇಕಾಗಿಲ್ಲ. ನನಗೆ ಒಂದು ಬೇರೆ ಪ್ರಾಡಕ್ಟ್ ಕೊಡಿ, ಇಲ್ಲ ನನ್ನ ಐಟಮ್ ಒಂದು ದುಡ್ಡು ವಾಪಸ್ ಕೊಡಿ, ಆಯಿತಾ? ನಾನು ಗೊತ್ತಿರೋ ಕಸ್ಟಮರ್ಸು ಎಷ್ಟು, ಎರಡು ಫ್ರಿಜ್ಜು, ಒಂದು ಲ್ಯಾಪ್ಟಾಪು, ಮೂರು ಟಿ ವಿ ಎಲ್ಲ ಬೈ ಮಾಡಿದ್ದೀನಿ ನಾನು ಅಂದ್ಬಿಟ್ಟು ಎಷ್ಟು ತಾಳ್ಮೆಯಿಂದ ಮಾತಾಡಿದ್ರು ಇಂಥ ಕಿತ್ತೋಗಿರೋ ಐಟಮ್ಗಳು ಕೊಟ್ಟರೆ.
ಈಗ ಜೆರಾಕ್ಸ್ ಬರ್ತಾ ಇಲ್ಲ ಅಂತ.
ಜೆರಾಕ್ಸ್ ಬರ್ತಾ ಇಲ್ಲ, ಪ್ರಿಂಟ್ ಬರ್ತಾ ಇಲ್ಲ, ಅದೇನೋ ಪ್ಲೇಟ್ ಮುರಿದೋಗಿದೆ.
ಜೆರಾಕ್ಸ್ ಕೊಟ್ರೆ ಏನಂತ ಬರ್ತುಂಟು?
ಏನು ಹೇಳಿ, ಏನು ಬರ್ತಾ ಇಲ್ಲ ಅಲ್ಲಿ,
ಅಲ್ಲಿ ಏನು ಅಲ್ಲಿ ಡಿಸ್ಪ್ಲೇ ಉಂಟಲ್ಲ, ಅದ್ರಲ್ಲಿ ಏನು ಶೋನೇ ಆಯ್ತಿಲ್ವಾ?
ಆಯಿತಾ? ಸರಿ ಮಾಡಿಕೊಳ್ಳಿ ಸರ್, ಆಯಿತು ಮಾಡಿಕೊಳ್ಳಿ ಅಂತಂದೆ. ಎಷ್ಟು ಸರಿ ತಗೊಂಬಂದಿನಿ ಪ್ರಿಂಟರ್ನ ನೋಡಿ ಒಂದ್ಸರಿ, ಆಯಿತಾ?
ಸರ್, ನೀವು ನೀವು ತಂದಿರೋದು
ಯಾವನ್ನ ಸರ್ ಇದನ್ನು ತಗೊಬಿಟ್ಟು ಐವತ್ತು ಸರಿ ಹೊತ್ಕೊಂಡ್ಬರ್ತಾನೆ?
ಒಂದು ನಿಮಿಷ.
ಹಾಂ,
ನೀವು ತಂದಿರೋದು.
ನಿಮ್ಮದು ವ್ಯಾರಂಟಿ ಮುಗ್ದಿದೆಯೋ ಇನ್ನೊಂದು ಮುಗ್ದಿದೆಯೋ ನನಗೆ ಬೇಕಾಗಿಲ್ಲ.
ಓಕೆ.
ರೆಡಿ ಮಾಡಿಕೊಡ್ತೀರಾ ಇಲ್ವೋ?
ಇಲ್ಲ ಸರ್.
ಇಲ್ವಾ? ಹಾಂ ಸರಿ ಬಿಡಿ, ನನಗೆ ಗೊತ್ತು, ನಾನು ಮಾಡೋಕೆ ಗೊತ್ತು ಬಿಡಿ. ಇಲ್ಲಿ ಐಟಮ್ ತೊಗೊಳ್ಬೇಕಾದ್ರೆ ಮಾತ್ರ ಇವರು ನೀಟಾಗಿ ಮಾತಾಡಿ ನೈಸಾಗಿ ಕಳಿಸ್ತಾರೆ ಕಸ್ಟಮರ್ಸ್ನ. ಪ್ರಾಡಕ್ಟ್ನ ಸೇಲ್ ಮಾಡಾದ್ಮೇಲೆ ಇಲ್ಲಿ ಒಂದು ರೆಸ್ಪಾನ್ಸ್ ಮಾಡಲ್ಲ, ಏನಿಲ್ಲ, ಅದು ಮುಗ್ದೋಗಿದೆ ಇದು ಮುಗ್ದೋಗಿದೆ. ಹಾಂ, ಡಿಜಿಟಲ್ ಮಾರ್ಟು ಜನಗಳಿಗೆ ಮೋಸ ಮಾಡೋದು. ಪ್ರಾಡಕ್ಟ್ಗಳನ್ನ ಕೊಡಬೇಕಾದ್ರೆ ನೀಟಾಗಿರೋ ಒಳ್ಳೆ ಪ್ರಾಡಕ್ಟ್ನ ಕೊಡಬೇಕು ಅನ್ನೋದು ಗೊತ್ತಿಲ್ಲ ಇವರಿಗೆ. ಹಾಂ ನಮಸ್ಕಾರ ಫ್ರೆಂಡ್ಸ್, ಅದೇ ನಾನು ಹೇಳಿದ್ನಲ್ಲ, ಡಿಜಿಟಲ್ ಮಾರ್ಟಲ್ಲಿ ನೀವೇನೇ ಐಟಮ್ ತೊಗೊಳ್ಬೇಕಾದ್ರೂ ಒಂದ್ಸರಿ ನೋಡ್ಕೊಳ್ಳಿ. ಇದೇ showroom B M road ಬ ಬಿ ಎಮ್ ರೋಡ್ ಕುಶಾಲನಗರದಲ್ಲಿ ಬರೋದು, ಆಯಿತಾ? ಐಟಮ್ನ ಕೊಡಬೇಕಾದ್ರೆ ಮಾತ್ರ ಇವರು ತುಂಬ ನಾಜೂಕಾಗಿ ಸಲೀಸಾಗಿ ಮಾತಾಡಿ ಐಟಮ್ ಕೊಟ್ಟು ಕಳಿಸ್ತಾರೆ. ಮತ್ತು ಐಟಮ್ನ ಅದೊಂದು ಸರ್ವಿಸ್ ಕೊಡೋದಿಲ್ಲ, ಆಯಿತಾ? ಒಂದು ಒಂದು ಆರು ತಿಂಗಳು ಒಳಗಡೆನೆ ಐವತ್ತು ಸರಿ ಆ ಪ್ರಿಂಟರ್ನ ತಂದಿದ್ದೀನಿ. ಬಟ್ ಆ ಪ್ರಿಂಟರ್ನ ರೆಸ್ಪಾನ್ಸ್ ಮಾಡಿ ಅಂತಂದರೆ ರೆಸ್ಪಾನ್ಸ್ ಮಾಡಿಲ್ಲ. ಈಗ ಕೇಳಿದ್ರೆ ಇದ್ರದ್ದು ಏನು ವ್ಯಾರಂಟಿ ಮುಗ್ದೋಗಿದೆ, ಇದ್ರದ್ದು ಟೈಮಿಂಗ್ಸ್ ಮುಗ್ದೋಗಿದೆ, ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ, ಅದು ಇದು ಅಂತ ಹೇಳ್ತಿದ್ದಾರೆ, ಆಯಿತಾ? ಐಟಮ್ಗಳನ್ನ ತೊಗೊಳ್ಬೇಕಾದ್ರೆ ಒಳ್ಳೆ ಶಾಪ್ಗಳಲ್ಲಿ ತೊಗೊಳ್ಳಿ, ಇಂಥ ಕಿತ್ತೋದ ಶಾಪ್ಗಳಲ್ಲಿ ತಗೋಬೇಡಿ, ಆಯಿತಾ? ಯಾವ ಲೋಕಲ್ ಪ್ರಾಡಕ್ಟ್ಗಳು ತರ್ತಾರೋ ಇಲ್ಲ ಇನ್ನೊಂದು ಮಾಡಿರ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇವ್ರು ಮಾಡಬೇಕಾದ್ರೆ ದುಡ್ಡು ಮಾಡಬೇಕು ಅಂತ ಅಂದ್ಬಿಟ್ಟೆ ಮಾಡ್ತಾರೆ, ಆಯಿತಾ? ಕುಶಾಲನಗರದಲ್ಲಿ ಇರ್ತಕ್ಕಂಥ ಡಿಜಿಟಲ್ ಮಾರ್ಟು, ಆಯಿತಾ? ಹೆಚ್ ಪಿ ಪ್ರಿಂಟರ್ ತೊಗೊಂಡಿದ್ದೀನಿ, ಒಂದು ಟ್ಯಾಬ್ ತೊಗೊಂಡಿದ್ದೀನಿ, ಎರಡು ಟಿ ವಿ ತೊಗೊಂಡಿದ್ದೀನಿ, ಆಯಿತಾ? ಸೊ ಯಾವ ಎಲ್ಲನೂ ತೊಗೊಂಡಿದ್ದೀನಿ, ಪ್ರತಿಯೊಂದಕ್ಕೂ ಒಂದು ರೆಸ್ಪಾನ್ಸಿಬಿಲಿಟಿ ಇಲ್ಲ. ಇವಾಗ ಹೆಚ್ ಪಿ ಪ್ರಿಂಟರು ಪ್ರಿಂಟ್ ಬರ್ತಿಲ್ಲ, ಜೆರಾಕ್ಸ್ ಬರ್ತಿಲ್ಲ ಬರ್ತಿಲ್ಲ ಅಂದ್ಬಿಟ್ಟು ನಾಲ್ಕೈದು ಸರಿ ಪ್ರಿಂಟರ್ನ ನಾನೇ ಹೊತ್ಕೊಬಂದಿದ್ದೀನಿ. ಇವತ್ತು ನನಗೆ ಪ್ರಿಂಟರೇ ಬೇಡ ಅಂದ್ಬಿಟ್ಟು ಕೊಟ್ಬಿಟ್ಟು ಹೋಗ್ತಾ ಇದ್ದೀನಿ. ಇಂಥ ಶಾಪ್ಗಳಲ್ಲಿ ತೊಗೊಳಕ್ಕೆ ಹೋಗ್ಬೇಡಿ, ಜನಗಳಿಗೆ ಮೋಸ ಮಾಡೋದು ಒಂದೇ ಗೊತ್ತಿರೋದು ಇವ್ರಿಗೆ, ಆಯಿತಾ? ಒಟ್ಟಿನಲ್ಲಿ ಇವ್ರಿಗೆ ಬಿ ಅದು ಎಂಥದಾರು ಇರಲಿ, ಆಯಿತಾ? ಇವ್ರಿಗೆ ಒಟ್ಟಿನಲ್ಲಿ ದುಡ್ಡಾಗಬೇಕು, ಆಯಿತಾ? ಫೈನಾನ್ಸಲ್ಲಿ ಲೋನ್ ಮಾಡಿಸ್ಕೊಂಡಾರ ತೊಗೊಳ್ಳಿ, ಏನಾದರೂ ಮಾಡ್ಕೊಂಡಾರ ತೊಗೊಳ್ಳಿ, ಒಟ್ಟಿನಲ್ಲಿ ಇವ್ರಿಗೆ ದುಡ್ಡು ಆಗಬೇಕು, ಇವರಲ್ಲಿ ಇರ್ತಕ್ಕಂಥ ಪ್ರಾಡಕ್ಟ್ಗಳು ಸೇಲ್ ಆಗಬೇಕು. ತಗೊಂಡು ಹೋದ್ಮೇಲೆ ಕಸ್ಟಮರ್ಸ್ನ ಒಂದು ರೆಸ್ಪಾನ್ಸಾಗಿ ಮಾತಾಡಬೇಕಾಗಿರೋದು ಇನ್ನೊಂದು ಮತ್ತೊಂದು ಇವ್ರಿಗೆ ಯಾರಿಗೂ ಗೊತ್ತಿಲ್ಲ, ಆಯಿತಾ? ಇವ್ರಿಗೆ ಅದು ಬೇಕಾಗೂ ಇಲ್ಲ.